ಏನಾಯ್ತು ಅವ್ರಿಗೆ?
ಹೋದು ಹೋದ್ ಸರಿ ಬಂದಾಗ ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ ಸ್ವಾಮಿ ಅವ್ರಿಗೆ.
ಹಾ
ಹೋದ್ ಸರಿ ಬಂದಾಗ ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ. ಅವ್ರ ಅವಳ ಗಂಡನೇ ಅವಳ ಮೈ ಮೇಲೆ ಬಂದ್ಬಿಟ್ಟು ಈ ತರ ಕಾಟ ಕೊಡ್ತಾ ಇದ್ದ.
ಹಾ
ಇವಾಗ ಅವನೇ ನಡ್ಕಂತ ಬಂದಿರೋದು.
ನಡೆ ಏನ್ ಮಾಡಿದ್ರ? ಏ ಗುರುಗಳು ಏನ್ ಮಾಡಿದ್ರು?
ಹಾ, ನಮ್ ಜಿಲ್ಲಾದಾಗ ಎಷ್ಟ ಏನಿಲ್ಲ, ಒಂದ್ ಮಂತ್ರ ಮಾಡಿ ಹಾಕಿದ್ರು, ಹುಷಾರಾಗಿಲ್ಲ, ನಡ್ಕಂತ ಬಂದಿದ್ದಾರೆ.
ನಂಬರು ಇಲ್ಲಿ ಸರಿಯಾಗಿ ಯಾವ ಮೊದಲಿಲ್ಲ.
ಒಂದ್ ವರ್ಷದಿಂದನೂ ಹಿಂಗೆ ಇದೆ ಸ್ವಾಮಿ, ನಡಿಯಕ್ಕೆ ಬಂದಿಲ್ಲ ಅವಳಿಗೆ. ಇವಾಗ ನಡ್ಕಂತ ಬಂದ.
ಅವತ್ ಬಂದ ಗುರುಗಳೇನ್ ಮಾಡಿದ್ರು?
ಅವತ್ತು ಬಂದ ಗುರುಗಳು ಏನ್ ಮಾಡಿದ್ರು?
ಕಾಯ್ತಾ ಅಷ್ಟೇ ಹಾಕಿದ್ರು.
ಅದೇ ಏನಂತ ಹೇಳಿದ್ರು?
ಹುಷಾರಾಗುತ್ತೆ ನೆಕ್ಸ್ಟ್ ಅಮಾಸಿಗೆ ಬರ್ರಿ ಅಂತ ಹೇಳಿದ್ರು.
ನಡ್ಕೊಂಬತ್ತಾರೆ ಅಂತ ಹೇಳಿ ನಡ್ಕೊಂಬಂದಾರಾಗ ಗುರು ಗುರುಗಳು ನೋಡಿದಿರ ನೀವು?
ಹೌದು, ನಡ್ಕೊಂಡ್ ಬಂದಾರ. ನೀವೇ ಗುರುಗಳು.
ಗುರುಗಳು ನಾವೇ, ನಾವೆಲ್ಲ ಗುರುಗಳು. ಒಳಗಡೆ ಕಲ್ ಕೂತಲ್ಲ ಅವೇ ಗುರುಗಳು, ಅವರೇ ಗುರುಗಳು.
ಅಲ್ಲ, ಅವರು
ನಾವೆಲ್ಲ ಸೇವಕರು, ಕೆಲ್ಸಗಾರರು. ನಾವು ಕೆಲಸ ಮಾಡ್ತಾ ಹೋಗೋಣ. ಅವ್ರ ಯಜಮಾನರು ಬಂದ್ಯಾರ ಮೈ ಮೇಲೆ ದೆವ್ವನದು.
ಬಂದಿರ್ ಸ್ವಾಮಿ, ಇವಾಗ ನೋಡ್ಕೊಂಡ್ ಬಂದಿರ್ ನಿಮ್ಮ ಹತ್ರ.
ಓ ಯಪ್ಪ, ಜಾಗ ಬಿಡವ.
ಯಾರ್ ಕೇಳ್ರಿ?
ಹಾ,
ನೀವೇ ಕೇಳಿ. ಯಾರ್ ನಿಮ್ಗೆ ಗೊತ್ತ ಸ್ವಾಮಿ ಇವ್ರು ಯಾರಂತ.
ನನಗೆ ಬೇಡ ಅವರೆಲ್ಲ, ನೀ ತಗೊಂಡೋಗಿ ಮನೆಗೆ ಹೋಗಿ. ಅವೆಲ್ಲ ಕೆಲಸ ಮಾಡಿ ಬೇರೆ ಜನ ಕೆಲಸ ಮಾಡಲ್ಲ. ನಾನು ನಲ್ವತ್ತೆರಡು ಜನ ಸಾಕಿದ್ದಿಲ್ಲಿ ಎಲ್ಲ ನಲ್ವತ್ತೈದು ಹದಿನೆಂಟು ಜನ ನೆಂಗ್ಸಿದ್ರು. ನಮ್ಮಮ್ಮ ಮುದ್ದೆ ಕುಡ್ಸೋಳು, ಇವ್ರು ಕೇಳು, ನಮ್ಮ ಮಂತಿ ಅಡುಗೆ ಮಾಡಿ ಎಲ್ಲ ಕಸಿ ಬಾರಮ್ಮ ಕಲ್ಲತ್ತು ಅಂದ್ರೆ ಅಮ್ಮ ಹೆಂಗನಳು ಪಾತ್ರೆ ಬೆಳಕು ಬಾ ಇಂಥವಮ್ಮ ಸುಸು ಸುಸು ಸುಸ್ತಾಗುತ್ತೆ ಅನ್ನೋಳು. ಗಂಡು ಮಕ್ಕಳು ಕಲ್ಲತ್ತು ಬನ್ನಿ ಅಂದ್ರೆ ನಾವು ದೊಡ್ಡ ಫೋನ್ ಬರುತ್ತೆ ಅನ್ನೋರು. ಯಾರು ಕೆಲಸ ಮಾಡಲ್ಲ, ಅದಕ್ಕೆ ಯಾರನ್ನ ಕೇಳಲ್ಲ ನಾನು. ನಾವು ಕೆಲಸ ನೋಡಿ ನೋಡಿ ಪೊಲೀಸು ಬಳ್ಳು ಬಳ್ಳು ಕೆಲಸ ಮಾಡಿಸ್ತೀವಿ ನೋಡಿ. ಅವನು ಮಣ್ಣೆತ್ತಾನೆ ನೋಡಿ, ಅವ್ರ ಹೆಂಡತಿ ಬಾಂತಿ ಪಾತ್ರೆ ಬೆಳಕು ಅಂತ ಇಕ್ಕಿಂತೀವಿ ನಾವು. ಕೆಲಸ ಮಾಡೋರು ಮಾತ್ರ ಒಳಗೆ ಕರಿತೀವಿ, ಕರೆಕ್ಟಾ? ಈಗ ನಮ್ಮ ಅಪ್ಪ ಅಡುಗೆ, ನಮ್ಮ ಅಡುಗೆ ಮಾಡ್ತಿದ್ದೆ. ನಮ್ಮ ನಿನಗೆ ಚೆನ್ನಾಗೈತಿ ಅಡುಗೆ ಮಾಡ್ತೈತಿ. ನಮ್ಮ ಅಪ್ಪ ಬಂದು ದೀಪಚಾರ ನಮ್ಮಪ್ಪ. ನಾವು ಅಂತಂದ್ಬಿಡು, ನಾವು ದುಡಿತೀವಿ, ನಾವು ಅಂತರ ಮಾತ್ರ ನಂಬ್ತೀವಿ. ಕೈ ನೋವು ಕಾಲು ನೋವು ಕುಂಟಿತೀವಿ ನಂಬಲ್ಲ ನೋಡಿ, ಇವ್ರು ನಂಬಲ್ಲ. ಇವಳು ನಂದಿನಿ ಸುಳ್ಳು ನಂದಿನಿ ಇವಳು. ಇವತ್ತು ಹೇಳಿ, ಇವತ್ತು ಕೇಳಿ, ನಾನು ನಾನು ಕಷ್ಟಪಟ್ಟದೆ ಅಪ್ಪಂಗೆ ಗೊತ್ತು. ಜನ ಯಾಕೆ ಇಷ್ಟ ನನ್ಗೆ ಗೊತ್ತಾ ನಿಮ್ಗೆ ಗೊತ್ತಾ? ಹೇಳ, ನಾವ್ ಯಾವ ಊರಿಗೆ ಹೋಗ್ತೀವಿ ಆ ಊರಲ್ಲಿ ಏನ್ ಅಕ್ಕಿ ಮಿಕ್ಕುತ್ತೆ, ಏನ ನಮ್ಗೆ ಜೋಳ ಮಿಕ್ಕುತ್ತೆ, ಏನ್ ಕಾಯಿ ಮಿಕ್ಕುತ್ತೆ, ಆ ಊರಲ್ಲಿ ಯಾರು ಬಡವರು ಅವ್ರಿಗೆ ಕೊಟ್ಟು ಬಂದೆ ಕೊಟ್ಟು ಬಂದು ಜನ ಬಂದಿರೋದು.
ಏನವ
ಬೇಗ ಸಾಕ್ಷಿ ಅಂದ್ರೆ ನಮ್ಮ ಮನಮಟ್ಟೆ ಯಾಕೆ ಕೇಳುತ್ತೆ, ನಾವೆಷ್ಟು ಯಾವ ತರ ಕೊಡ್ತೀವಿ ಅಂತ ಗೊತ್ತಿಲ್ಲ ಅಂದ್ರೆ ಹೆಂಗ್ ಕೊಡ್ತೀವಿ ಅಂತ ಅವತ್ತು ಕೇಳ್ತಾಳೆ. ಆಮೇಲೆ ನನ್ನ ಎದುರುಗಡೆ ಸರಿಯಾಗಲ್ಲ ಅದು, ನಾವು ಹೇಳ್ಕೊಟ್ಟಂಗಾತ್ತೆ. ಹಾ, ಯಾವತ್ತೂ ಒಬ್ರಿಗೆ ಕೊಡ್ಬೇಕು, ಅದು ಮಜಾ, ಇಟ್ಕೊಳೋದಲ್ಲ. ನಾನು ದಿನಕ್ಕೆ ಒಬ್ರಿಗಾನ ಅಂತ ಕೊಡ್ತೀನಿ, ಫ್ರೀಯಾಗಿ ಇಲ್ಲ ಸೀರೆ ಕೊಡ್ತೀನಿ, ಒಬ್ರಿಗ ದಾನ ಮಾಡೇ ಮಾಡ್ತೀನಿ. ಯಾಕತ್ತಾ? ಯಾಕೆ ಹೇಳಿ? ಕೊಟ್ಟಾಗ ಬರೋ ಮಜಾ ಕಿತ್ಕೊಂಡಾಗ ಬರಲ್ಲ. ಹೌದಲ್ಲ? ಹೌದಲ್ವಾ? ಒಬ್ಬೊಬ್ಬ ಐನೂರು ರೂಪಾಯಿ ಎಷ್ಟು ದುಡ್ಡಾಗಲ್ಲ ನಂದು? ಒಂದು ದೊಡ್ಡ ಕಾರ್ ಬರೋದು, ಎಂತ ಕೋಟಿ ಕಾರ್ ಬರೋದು, ಒಂದು ಇಪ್ಪತ್ತು ಚೇಂಜ್ ಮಾಡಿಸಿ ಬಂದಿತ್ತು. ಆದ್ರೆ ಅದು ಸತ್ತಾಗ ಬಿಸ್ಕೊಂತಾರಲ್ಲ, ಅದಕ್ಕೆ ನಾನು ಏನು ಹಾಕೋಣಲ್ಲ. ಹೌದು, ಸತ್ತಾಗ ಬೆಳ್ಳೆ ಕಟ್ ಮಾಡ್ತಾರಂತೆ. ನಾವು ಒಂದೇ ದೇವ್ರನ್ನ ಕೇಳೋದು, ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ. ನಾವು ಕೇಳೋದು ಹೆಂಗ್ ಗೊತ್ತಾ? ದೇವ್ರನ್ನ ಒಳ್ಳೆ ಸಾವು ಕೊಡು, ಸತ್ತ ಮಲಗಿರ್ಬೇಕು, ಸತ್ತಂಗೆ ಮಲಗುವಾಗ ಹಂಗ್ ಸಾವು ಕೊಡು ಅಂತ, ರಸ್ತೆಗಲ್ಲ.
ಬರು.
ನಾವ ನಾವ್ ಯಾಕೆ ಇಷ್ಟು ದೇವ್ರ ಅಂತ ಹೇಳ? ನಾವು ಹದಿನೆಂಟು ಜನ ಇದೀವಿ ನಮ್ಮ ಮನೇಲಿ ಎಲ್ಲ ಟೋಟಲ್ ಆಗಿ. ನಾವ್ ಒಬ್ರಿಗೆ ನಾವ್ ಒಬ್ರು ಮಾತ್ರ ನಂಬಲ್ಲಿ ನಿಲ್ತಾವಲ್ಲ. ನಮಗೆ ಜ್ವರ ಕಾಯಿಲೆ ಇವೆಲ್ಲ ಬರೋ ಕಾಮನ್, ಅದ್ಬಿಟ್ಟು ಯಾವ ಕಾಯಿಲೆ ಇಲ್ಲ. ಅದಕ್ಕೆ ನಾವು ದೇವ್ರನ್ನ ಪೂಜ್ತೀವಿ, ಅದಕ್ಕೆ ನಾವು ದೇವ್ರನ್ನ ನಂಬ್ತೀವಿ, ಅದಕ್ಕೆ ದೇವ್ರ ದೇವ್ರ ಕೆಲಸ ಮಾಡ್ತೀವಿ ಅಲ್ಲಪ್ಪ, ನಿತ್ಯ ಕೆಲಸ ಮಾಡ್ತೀವಿ. ನನಗೆ ದೇವ್ರ ಸಿಕ್ಕಿರೋದು ಬರೀ ಕುತ್ಕೊಂಡು ಸಾಕು, ನೀವೆಲ್ಲ ಬಂದು ದುಡ್ಡು ಹಾಕ್ತೀರಿ ನನಗೆ, ನಮ್ಮ ಮನೆಗೆ ಬಂದು ಸಾಕು ನಿಮ್ಗೆ. ನೋಡಿದ್ರೆ ಬೇರೆ ಕಡೆ ಸ್ವಾಮೀಜಿ ನೋಡೋದಲ್ಲ ನಿಮ್ಮನ್ನ, ಹೂವು ಎಸೆತು ಹೂವನ ಎಸೆಯಲ್ಲ ನಿಮಗೆ ಹಿಂಗಂತಾರೆ, ಹಿಂಗಂದ್ರೆ ಹೋಗಿ ಹೋಗಿ ಅಂತ.
ಏನಾಗ್ತಾ ಇನ್ನೊಂದ್ಸರಿ.
ಬರ್ಲೇಬಾರ್ದು.
ಖಾಲಿ ಬಿಡಲ್ಲ, ದುಡ್ಡು ಕೊಟ್ರೆ ಬೀಳ್ಸಂತಾರೆ.
ಅಲ್ಲಿ ನೋಡಲ್ಲಿ ಹೆಂಗೈತಿ ಗುರಾಯಿಸಿದ್ರ.
ಆಯ್ತಾ? ಈಗ ಏನು ಬೇಡ ನಮಗೆ, ನಿಮ್ ಪ್ರೀತಿ ಸಾಕು. ನಿಮ್ ಪ್ರೀತಿ ಮುಂದೆ ಏ ಮಜಕ್ಕ ಮಗಳೇ, ತಂತಿ ಅಂಗಡಿ ಮುಂದಕ್ಕೆ ಬಾ.
ಅಲ್ಲಿ ಯಾಕಂದ್ರೆ ಹೆಚ್ಚೆ ಮಾಡ್ತಾನೆ.
ಸತ್ಯ ಮಾಡಿ ಈ ಕಡೆಗೆ ಹೋಗ್ಬೇಕ, ತಂತಿ ಈ ಕಡೆ ಬಾಮ್ಮ.
ಕಾಲ್ ನೋವು ಐತಕಿದ್ ಯಾಕಂಗ್
ಮಕ್ಕಳು ಹುಷಾರಾಗಿರಿ, ತಂತಿರುತ್ತೆ ಆಯ್ತಾ? ತೀರ್ಥ ಹಾಕ್ತೇನಂತೆ, ಅರ್ಜೆಂಟ್ ಹೋಗೋರಿದ್ರೆ ಹೋಗ್ಬಿಡಿ, ದಯವಿಟ್ಟು ಮಳೆ ಬರುತ್ತೆ ಆಯ್ತಾ?
ನಾಕ
ಕುಣಿಲಿ ಯಾವ ಊರಮ್ಮ ನಿಮ್ದು?
ಸರ್ ಹರಿಹರ ಸರ್.
ನಾನು ಅವತ್ತು ಏನು ಹೇಳಿದ್ದಮ್ಮ ನಿಮ್ಗೆ? ಕಸ ಹೊಡಿರಿ ಬಂತು ಅಂತ ಹೇಳಿದ್ದೆ, ಹೊಡೆದ್ರೆ ಈಗ ಮೊನ್ನೆ ಏನ್ ಮಾಡಿ ಯಾರು.
ಹುಷಾರಾಗು ನೆಕ್ಸ್ಟ್. ಹ್ಞೂ.